ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಈ ನಿಮ್ಮ ಬಯಲುಸೀಮೆ ಹುಡುಗ ತಿಪ್ಪೇಶ್ ಕನ್ನಡಿಗನ ಕಡೆಯಿಂದ ನಮಸ್ಕಾರಗಳು. ಸೊ ನಾನು ಈ ದಿನ ಹೇಳೋಕೆ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಸೊ ಕರುನಾಡು ಕಂಡ ಒಬ್ಬ ಅದ್ಭುತ ನಾಯಕ ನಟ, ಬಾಕ್ಸ್ ಆಫೀಸ್ ಸುಲ್ತಾನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸೊ ಅವರದೇ ಕೆಲವೊಂದು ಚಲನಚಿತ್ರಗಳನ್ನು ಹೆಸರುಗಳನ್ನು ತೆಗೆದುಕೊಂಡು ಸೊ ನನ್ನದೇ ಆಗಿರ್ತಕ್ಕಂಥ ಒಂದು ಧಾಟಿಯಲ್ಲಿ ಒಂದು ಗದ್ಯ ಅಥವಾ ಪದ್ಯ ಅಂದ್ಕೋಬೋದು, ಏನಾದರೂ ಅಂದ್ಕೋಬೋದು, ನನ್ನದೇ ಆಗಿರ್ತಕ್ಕಂಥ ಕೆಲವೊಂದು ವಾಕ್ಯಗಳನ್ನು ರಚಿಸಿ ಸೊ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಯಾರೆಲ್ಲ ನನ್ನ ಈ ಒಂದು ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸರಿನಾ? ಸೊ ಮೆಜೆಸ್ಟಿಕ್ ಮೂಲಕ ಪ್ರಜ್ವಲನಾಗಿ ಇಡೀ ಕರುನಾಡಿನಲ್ಲಿ ಪ್ರಜ್ವಲಿಸಿದ ನಮ್ಮ ಪ್ರೀತಿಯ ಕರಿಯ ಪ್ರೇಮ್ ಮೂಲಕ ಇಡೀ ಕರುನಾಡಿನ ಅಲ್ಲಿ ಮನೆ ಮಾತಾದ ಕೆಂಚಲೋ ಮಂಚಲೋ ಎಂದು ಹಾಡುಗಳನ್ನು ಹಾಡಿ ಲಾಲಿ ಹಾಡಿನ ಪುಟ್ಸಾಮಿ ಈ ನಮ್ಮ ಸಾಧಾರಣ ಅಪ್ರತಿಮ ಹುಡುಗ. ಮುಂದೆ ಇಂದ್ರನಾಗಿ ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭಿಸಿ, ಬೆಕ್ಕಿನ ಕಣ್ಣಿನ ಹುಡುಗಿ ಮೋನಾಲಿಸಾಳೊಂದಿಗೆ ಪ್ರಣಯದಾಟವನ್ನು ಆಡಿ, ನಂತರ ಮುಗ್ಧ ಹಳ್ಳಿ ಹುಡುಗ ನಮ್ಮ ಪ್ರೀತಿಯ ರಾಮುವಿನಲ್ಲಿ ಕಣ್ಣಿಲ್ಲದ ಹುಡುಗನಾಗಿ ಇಡೀ ಕರುನಾಡಿನನ್ನು ಕಣ್ಣೀರಿನಲ್ಲಿ ಮುಳುಗಿಸುವಂತಹ ಅದ್ಭುತ ನಟನೆಯನ್ನು ಮಾಡಿದ ನಮ್ಮ ಪ್ರೀತಿಯ ನಾಯಕ ನಟ ದರ್ಶನ್. ದಾಸನಾಗಿ ಮೋಹನ್ ದಾಸ್ ಅಲಿಯಾಸ್ ದಾಸನಾಗಿ ಕೇವಲ ಒಂದೇ ಒಂದು ಶರ್ಟನ್ನು ಇಡೀ ತನ್ನ ಒಂದು ಕಾಲೇಜು ಆಡಳಿತದ ಕಾಲೇಜು ಅವಧಿಯಲ್ಲಿ ಧರಿಸಿ ಎಲ್ಲರ ಮುಂದೆ ಒಂದೇ ಒಂದು ಶರ್ಟನ್ನು ತೆಗೆದುಕೊಂಡು ಬಂದು ಅದ್ಭುತವಾಗಿ ಸೊ ಕಾಲೇಜ್ ಔಟ್ಪುಟ್ ಆಗಿ ನಂತರ ಖಳನಾಯಕನಾಗಿ ಇಡೀ ಕರುನಾಡಿನಲ್ಲಿ ದಾಸನಾದ ಈ ಮೋಹನ್ ದಾಸ್. ಅಣ್ಣವರಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ನಂತರ ಒಂದು ಡಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ಬೆಂಗಾವಲುಗಳನ್ನಾಗಿ ಅಣ್ಣವರು ಸಿನಿಮಾದಲ್ಲಿ ಸೊ ನಾಯಕ ನಟನಾಗಿ ನಟಿಸಿ, ಸೊ ನಂತರ ಧರ್ಮದ ಚಲನಚಿತ್ರದಲ್ಲಿ ಬಂದಿಖಾನೆಯಾಗಿ ನಿಂತು ಸಿಂಧು ಮೆನನ್ನೊಳೊಂದಿಗೆ ರೊಮ್ಯಾನ್ಸ್ ಮಾಡಿದ ದರ್ಶನ ಈ ದರ್ಶನ್.
ಭಗವಾನ್ನಲ್ಲಿ ಭಾಗಿಯಾಗಿ ಡೈಸಿ ಬಪ್ಪಣ್ಣಳೊಂದಿಗೆ ಹಾಗೂ ಭವಾನಳೊಂದಿಗೆ ರೊಮ್ಯಾನ್ಸ್ ಮಾಡಿ, ಡೈಸಿ ಬಪ್ಪಣ್ಣಳೊಂದಿಗೆ ಹಾಗೂ ಭವಾನಳೊಂದಿಗೆ ರೊಮ್ಯಾನ್ಸ್ ಮಾಡಿ ಮೊದಲ ಬಾರಿ ಪ್ರೀತಿಯನ್ನು ಹಂಚಿಕೊಂಡವನು ಕಲಾಸಿಪಾಳ್ಯದ ಕೆಂಚ ಈ ಕೆಂಚಾಲೋ ಮಂಚಾಲೋ ಎಂದು ಹಾಡುಗಳನ್ನು ಹಾಡಿ ಓ ಕೆಂಚ ಈ ಕೆಂಚ ಎಂದು ರಕ್ಷಿತಾಳೊಂದಿಗೆ ಕುಣಿದು ಕುಪ್ಪಳಿಸಿದವನು. ನಂತರ ಮೈ ನಡುಗಿಸುವ ಕಿರಾತಕರನ್ನು ಬಡಿದೆಬ್ಬಿಸಿ 2005ರಲ್ಲಿ ತಬಲಾ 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 ತಬುಕೋಬ ನನ್ನ ತಬಲಾ ಎಂದು ರಕ್ಷಿತಾಳೊಂದಿಗೆ ಕುಣಿದು ಕುಪ್ಪಳಿಸಿದ ಅಯ್ಯ ಈ ಅಯ್ಯ ಪೊಲೀಸ್ ಅಧಿಕಾರಿಯಾಗಿ ಖಡಕ್ ಪಾತ್ರಧಾರಿಯನ್ನು ಮಾಡಿ ನಂತರ ಶಾಸ್ತ್ರಿ ಎನ್ನುವ ಸಿನಿಮಾದಲ್ಲಿ ರಾಮಶಾಸ್ತ್ರಿಯಾಗಿ ಮಾನ್ಯಳ ಪ್ರೀತಿಗೆ ಮೋಡಿಗೆ ಬಲಿಯಾಗಿ ತನ್ನ ಒಂದು ಶಿಕ್ಷಣವನ್ನೇ ಕಳೆದುಕೊಂಡು ರೌಡಿ ಶಾಸ್ತ್ರಿಯಾದವನು ಇವ. ಮುಂದೆ ಮಂಡ್ಯದ ಹುಡುಗನಾಗಿ ರಾಧಿಕಾ ಮತ್ತು ರಕ್ಷಿತಾಳ ಇಬ್ಬರೊಂದಿಗೂ ಸಹ ರೊಮ್ಯಾನ್ಸ್ ಮಾಡುವ ಮೂಲಕ ರಾಧಿಕಾಳೊಂದಿಗೆ ಇಡೀ ಕರುನಾಡಿಗೆ ಫೇಮಸ್ ಆದ ಕುಕ್ಕು ಕುಕ್ಕು ಕೋಳಿ ಬಂತು ಎನ್ನುವ ಒಂದು ಹಾಡನ್ನು ನೃತ್ಯಿಸಿ ರಂಜಿಸಿದವನು ಇವ. ಸೊ ನಂತರ ಸುಂಟರಗಾಳಿಯ ಜಗ್ಗಿ, ಸುಂಟರಗಾಳಿಯ ಸಿನಿಮಾದಲ್ಲಿ ಜಗ್ಗಿಯಾಗಿ ಮತ್ತೊಮ್ಮೆ ರಕ್ಷಿತಾಳೊಂದಿಗೆ ನನ್ನಾಣೆ ನಿನ್ನಾಣೆ ಎಂದು ಹಾಡನ್ನು ಹಾಡಿ ಕುಣಿದವನು ಈ ನಮ್ಮ ದರ್ಶನ್. ಕೋಳಿ ಹುಡುಗಿ ರಮ್ಯಳೊಂದಿಗೆ, ಕರುನಾಡಿನ ಕ್ವೀನ್ ಕೋಳಿ ಹುಡುಗಿ ರಮ್ಯಳೊಂದಿಗೆ ಸೊ ದತ್ತನಾಗಿ ನಂತರ ತಂಗಿಗೆ ಸಿಡಿದೇಳುವ ವೀರಭದ್ರನಾಗಿ ಭೂಪತಿಯಲ್ಲಿ ತನ್ನ ಒಂದು 25ನೇ ಸಿನಿ ಜರ್ನಿ ಸಿನಿಮಾವನ್ನು ಪಾದಾರ್ಪಣೆ ಮಾಡಿದವನು ಈ ನಮ್ಮ ದರ್ಶನ್. ಸ್ನೇಹನ ಪ್ರೀತಿನ ಎಂದು, ಸ್ನೇಹನ ಪ್ರೀತಿನ ಎಂದು ಲಕ್ಷ್ಮಿ ಹಾಗೂ ಆದಿತ್ಯನೊಂದಿಗೆ ನಟಿಸಿ ಇಡೀ ಕರುನಾಡಿಗೆ ಸ್ನೇಹ ಹಾಗೂ ಪ್ರೀತಿ ಎಷ್ಟು ಮಹತ್ವವೆಂದು ಸಾರಿದವನು ಇವ. ನಂತರ ರಿಯಲ್ ಸ್ಟಾರ್ ಉಪೇಂದ್ರರವರೊಂದಿಗೆ ಅನಾಥ ಮಕ್ಕಳಾಗಿ ಮುಂದೆ ವಿಷ್ಣು ಅಪ್ಪಾಜಿಯವರ ಈ ಬಂಧನದಲ್ಲಿ ಬಂದಿಯಾದವನು ಇವ. 2008ರಲ್ಲಿ ಇಡೀ ಕರುನಾಡಿನಲ್ಲಿ ಗಜನಾಗಿ ಗರ್ಜಿಸಿದವ ಇವ. 2008ರಲ್ಲಿ ಇಡೀ ಕರುನಾಡಿಗೆ ಗಜನಾಗಿ ಗರ್ಜಿಸಿದವ ಇವ. ನಂತರ ಇಂದ್ರನಾಗಿ ಇಂದ್ರಪ್ರಸ್ಥದಲ್ಲಿ ನಮಿತಾಳೊಂದಿಗೆ ರೊಮ್ಯಾನ್ಸ್ ಮಾಡಿದವನು ಇವ. ಮುಂದೆ ಕಳ್ಳನಾಗಿ ಜಗ್ಗುವಿನ ಪಾತ್ರ ಮಾಡಿ ಇಡೀ ನವಗ್ರಹವನ್ನು ಬಡಿದೆಬ್ಬಿಸಿದವನು ಇವ.
2009ರಲ್ಲಿ ಯೋಧನಾಗಿ ಅಭಯ್ is crazy ಎಂದು ಎಲ್ಲರೊಂದಿಗೆ ಪೊರ್ಕಿ ಆಟವನ್ನಾಡಿ ಶೌರ್ಯನ ಸೂರ್ಯನೋ ಇವ, ಶೌರ್ಯನು ಸೂರ್ಯನೋ ಇವ. ಮುಂದೆ ಬಾಸ್ ಆದ, ಪ್ರಿನ್ಸ್ ಆದ. ಅದಾದ ನಂತರ 2011ರಲ್ಲಿ ಇಡೀ ಕರುನಾಡಿನಲ್ಲಿ ಶಂಕರ್ನಾಗ್ರವರ ನಂತರ ಆಟೋ ಡ್ರೈವರ್ಗಳಿಗೆಲ್ಲ ಸಾರಥಿಯಾಗಿ ಕೃಷ್ಣನ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಇಡೀ ಕರುನಾಡಿಗೆ ಸಾರಥಿ ಯಾರೆಂದು ತೋರಿಸಿಕೊಟ್ಟವನು ಇವ. 2012ರಲ್ಲಿ ಚಿಂಗಾರಿಯಾಗಿ ಬಂದು ಪೊಲೀಸ್ ಅಧಿಕಾರಿಯಾದ ನಂತರ ಅದೇ ವರ್ಷ ಸೊ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಿ ಇಡೀ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಜೀವನ ಚರಿತ್ರೆಯನ್ನು ಇಡೀ ಕರುನಾಡಿಗೆ ಪರಿಚಯಿಸಿ ತನ್ನದೇ ಆದಂತಹ ಒಂದು ದರ್ಪ ದೌರ್ಜನ್ಯದ ವಿರುದ್ಧ ಹೋರಾಡಿ ಸೊ ರಂಜಿಸಿದವನು ಇವ. 2013ರಲ್ಲಿ ಬುಲ್ಬುಲ್ ಮತ್ತು ಬೃಂದಾವನದ ಮೂಲಕ ಲವರ್ ಬಾಯ್ ಆದವನು ಇವ. ನಂತರ ರಾಯರ ಭಕ್ತ ಅಂಬರೀಷನಾಗಿ ಇಡೀ ಕರುನಾಡಿನಲ್ಲಿ ಐರಾವತ ಚಕ್ರವರ್ತಿಯಾಗಿ, ಇಡೀ ಕರುನಾಡಿನಲ್ಲಿ ಐರಾವತ ಚಕ್ರವರ್ತಿಯಾಗಿ ಜಗ್ಗುದಾದನಾಗಿ ಮುಂದೆ ಬಂದು ತಾರಕ್ ನಂತರ ಪ್ರೀತಿಯ ಕರುನಾಡಿಗೆ ಯಜಮಾನನಾಗಿ 50ನೇ ಸಿನಿಮಾದಲ್ಲಿ ನಟಿಸಿ ನಂತರ ಇಡೀ ಕರುನಾಡಿಗೆ ಕಣ್ಣು ಒಡೆಯಕ ಎಂದು ಒಂದು ರಾಬರ್ಟ್ನ ಮಾಡಿ ಕೊನೆಗೆ ಸೊ ಕ್ರಾಂತಿ ಅನ್ನುವ ಒಂದು ಸಿನಿಮಾ ಮಾಡಿ ಟೇಕ್ it Pushpavati ಎಂದು ಹಾಡನ್ನು ಹಾಡಿ ನಂತರ ಇಡೀ ಕರುನಾಡಿಗೆ ಕೋವಿಡ್ ನಂತರ ಇಂಡಸ್ಟ್ರಿ ಇಟ್ಕೊಟ್ಟು ಸೊ ಕಾಟೇರ ಅನ್ನೋ ಒಂದು ಅದ್ಭುತ ಸಿನಿಮಾ ಮಾಡಿ ಈಗ ರೀಸೆಂಟ್ ಆಗಿ ಸೊ ಒಂದು ಡೆವಿಲ್ ಅನ್ನೋ ಸಿನಿಮಾವನ್ನ ಬಿಡುಗಡೆ ಮಾಡಿ ಇಡೀ ಕರುನಾಡಿಗೆ ರಂಜಿಸಿದ್ದಾರೆ. ಸೊ ಅವರೇ ದರ್ಶನ್. ಇದು ಕೆಲವೊಂದು ಚಲನಚಿತ್ರಗಳ ಹೋಗಿರ್ಬೋದು, ಕೆಲವೊಂದು ಚಲನಚಿತ್ರಗಳನ್ನ ಬಿಟ್ಟಿರ್ಬೋದು. ಸೊ ನನಗೆ ನೆನಪಿರ್ತಕ್ಕಂಥ ಸಿನಿಮಾದ ಬಗ್ಗೆ, ನಾನು ನೋಡಿರ್ತಕ್ಕಂಥ ಸಿನಿಮಾದ ಬಗ್ಗೆ ಸೊ ನಾನು ಬರ್ದಿರೋದು. ಸೊ ಇವರು ಒಂದು ಸಿನಿಮಾನ, ಫಸ್ಟ್ ಸಿನಿಮಾನು ನಾನು ಒಂದು ಥಿಯೇಟ್ರಲ್ಲಿ ನೋಡಿದ್ದೀನಿ. ರೀಸೆಂಟಾಗಿ ಬಂದಿರೋಂಥ ಸಿನಿಮಾನು ಥಿಯೇಟ್ರಲ್ಲೇ ನೋಡಿದ್ದೀನಿ. ಫಸ್ಟ್ ಸಿನಿಮಾ ಬಂದ್ಬಿಟ್ಟು ಮೆಜೆಸ್ಟಿಕ್ ಹೀರೋ ಆಗಿ. ಅದಕ್ಕಿಂತ ಮುಂಚೆ ಸೊ ಕೆಲವೊಂದು ಸೈಡ್ ಆಕ್ಟರ್ ಮಾಡಿದ್ರೆ. ಇವರು ಸಿನಿಮಾ ಪಾದಾರ್ಪಣೆ ಮಾಡಿದ್ದು 1997ರಲ್ಲಿ ಮಹಾಭಾರತಕ್ಕಂಥ ವಿನೋದ್ ರಾಜ್ ಅವರ ಮಹಾಭಾರತ ಅಂತಕ್ಕಂಥ ಒಂದು ಸಿನಿಮಾ. ಅದು ಬಂದ್ಬಿಟ್ಟು ಎಸ್ ನಾರಾಯಣ ಅವರ ಡೈರೆಕ್ಷನ್ ಅಲ್ಲಿ ಬಂದಿರುತ್ತೆ. ನಂತರ ದೇವರ ಮಗ ಅಂತ ಸಿನಿಮಾವನ್ನು ಮಾಡ್ತಾರೆ. ಅದರಲ್ಲಿ ಶಿವರಾಜ್ ಕುಮಾರ್ ಅವರು ಪ್ರಮುಖ ಪಾತ್ರದಲ್ಲಿ ಇರ್ತಾರೆ, ಮತ್ತೆ ಅಂಬರೀಶ್ ಅವರು ಸಹ ಪ್ರಮುಖ ಪಾತ್ರದಲ್ಲಿ ನಟಿಸಿರ್ತಾರೆ. ನಂತರ ಇವರು ಬಂದು ಹೀರೋ ಆಗಿ ಪಾದಾರ್ಪಣೆ ಮಾಡ್ತಾರೆ PN ಸತ್ಯ ಅವರ ಒಂದು ಡೈರೆಕ್ಷನ್ ನಲ್ಲಿ. ಸೊ ಒಂದು ಅದ್ಭುತ ಚಿತ್ರ ಮೆಜೆಸ್ಟಿಕ್. ಪ್ರಜ್ವಲ್ ಒಂದು ಸಾಧಾರಣ ಹುಡುಗ, ಸೊ ಹೇಗೆ ಅವನ್ನೆಲ್ಲ ರೋಡಿ ಆಗ್ತಾನೆ ಅಥವಾ ರೋಡಿ ಯಾಕೆ ಬರ್ತಾನೆ ಅಂತ ಒಂದು ಸಿನಿಮಾದ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿಕೊಟ್ಟಿದ್ದಾರೆ. ಆ ಸಿನಿಮಾದ ನಂತರ ನಾನು ಕರಿಯ ಸಿನಿಮಾ ಬಸವೇಶ್ವರ ಟೆಂಟ್ ಅಲ್ಲಿ ನಾಯಕನಟ್ಟಿಲಿ ನೋಡಿದೆ. ಅದಾದ್ಮೇಲೆ ಕಲಾಸಿಪಾಳ್ಯನ ಜಗಳೂರಲ್ಲಿ ನೋಡಿದೆ. ಅಯ್ಯನ ನಾಯಕನಟ್ಟಿಲಿ ನೋಡಿದೆ.
ಕೆಲವೊಂದು ಸಿನಿಮಾಗಳನ್ನ ನಾನು ದೊಡ್ಡ ದೊಡ್ಡ ಸಿನಿಮಾನೆಲ್ಲ ಸೊ ತುಂಬ ಥಿಯೇಟ್ರಲ್ಲಿ ಜಾಸ್ತಿ ನೋಡೋದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾದಲ್ಲಿ ಸೊ 2012ರಲ್ಲಿ ಹೊಸಪೇಟೆಯ ಮಿರ್ಲಂ ಥಿಯೇಟ್ರಲ್ಲಿ ನೋಡಿದ್ದೆ. ರೀಸೆಂಟಾಗಿ ಡೆವಿಲ್ ಸಿನಿಮಾನ ಒಂದು dharwadದಲ್ಲಿ ಸಂಗಮ್ ಥಿಯೇಟ್ರಲ್ಲಿ ನೋಡಿದ್ದು. ಸೊ ಅದಕ್ಕಿಂತ ಮುಂಚೆ ಕೆಲವೊಂದು ಸಿನಿಮಾಗಳನ್ನ ನೋಡಿದ್ದೀನಿ. ಸೊ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಕ್ಟಿಂಗಲ್ಲಿ is number 1. So 2011ರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದಾದ್ಮೇಲೆ ಅವರು ಒಂದು ಬಂದಿಖಾನೆಗೆ ಹೋಗಿ ವಾಪಸ್ ಬಂದಾಗ ಸೊ ಅವರು ಜೊತೆಗೆ ಬೆನ್ನಾವಲಾಗಿ ನಿಂತಿರ್ತಕ್ಕಂಥ ಕಿಚ್ಚ ಸುದೀಪ್ ಅವ್ರ ಜೊತೆ ಇರ್ತಾರೆ. ಸೊ ಅದಾದ್ಮೇಲೆ ಅವ್ರಿಗೂ ಅವ್ರಿಗೂ ಏನೋ ವೈಮನಸ್ಸು ಬರುತ್ತೆ. ಅದು ಅವ್ರಿಗೆ ಏನೇ ವೈಮನಸ್ಸು ಬಂತಂತ ಅವರಾಗ್ಲಿ ಇವರಾಗ್ಲಿ ಎಲ್ಲೂ ಮೀಡಿಯಾ ಮುಂದೆ ಹೇಳಿಲ್ಲ. ಒಂದು ಉತ್ತಮವಾದಂಥ ಕುಚುಕು ಸ್ನೇಹಿತರಾಗಿರ್ತಕ್ಕಂಥದ್ದು ದೂರ ಆಗ್ತಾರೆ. ಸೊ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಸೊ ದುರ್ಜನರ ಸಂಘ ಬಚ್ಚಲು ಕೊಚ್ಚೆಯಂತೆ ಸರ್ವಜ್ಞ. ಸೊ ಸಜ್ಜನರ ಜೊತೆ ಇದ್ರು ಅಥವಾ ಈಗ ದುರ್ಜನರ ಜೊತೆ ಇದ್ರು ಅಂತ ಅವ್ರಿಗೆ ಗೊತ್ತಿಲ್ಲ, ಅಥವಾ ಅವರು ಯಾಕೆ ಏನಾಯ್ತು ಅಂತಂದೇಳಿ ಅವ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಸೊ ಈಗ ಪ್ರಸ್ತುತ ಅವರು ಒಂದು ಬಂದಿಖಾನೆಯಲ್ಲಿದ್ದಾರೆ. ಅವ್ರು ತಪ್ಪು ಮಾಡಿದ್ರೋ ತಪ್ಪು ಮಾಡಿಲ್ಲ ಅಂತಂದೇಳಿ ಇನ್ನೂ ಪ್ರೂವ್ ಆಗಿತ್ತು ಆಗಿಲ್ಲ ಅಂತಂದೇಳಿ ಗೊತ್ತೇ ಇಲ್ಲ, ಅದು ಇನ್ನೂ ನಡೀತಾನೆ ಇದೆ. ಸೊ ಏನೇ ಆಗಲಿ, ಒಬ್ಬ ನಾಯಕ ನಟನಾಗಿ ದರ್ಶನ್ ಅವರು ಒಬ್ಬ ಅದ್ಭುತ ಕಲಾವಿದ. ಸೊ ಕುರುಕ್ಷೇತ್ರ ಸಿನಿಮಾದ ದುರ್ಯೋಧನ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ ಇಡೀ ಕರುನಾಡಿನ ಪ್ರತಿಯೊಬ್ಬರ ಮನದಲ್ಲೂ ಸಹ ಅಚ್ಚಳಿಯದೆ ಉಳಿಯುತ್ತೆ. ಅಂತ ಒಂದು ಪೌರಾಣಿಕ ಮತ್ತು ಐತಿಹಾಸಿಕ ನಟನಾಗಿ ಈಗ ಪ್ರಸ್ತುತ ಕರ್ನಾಟಕದಲ್ಲಿ ಅವ್ರು ಬಿಟ್ರೆ ಬೇರೆ ಯಾರು ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಅಂತ ಒಂದು ನಟನೆಯನ್ನ ಸೊ ನಟಿಸಿ ಕರುನಾಡಿಗೆ ತೋರಿಸಿಕೊಟ್ಟಿರ್ತಕ್ಕಂಥ ಒಬ್ಬ ನಟ ಅಂದ್ರೆ ತಪ್ಪಾಗಲಾರದು. ಸೊ ಜೀರೋದಿಂದ ಬಂದು ಹೀರೋ ಆಗಿರ್ತಕ್ಕಂಥ ಒಬ್ಬ ನಾಯಕ ನಟ. ಸೊ ಅವರ ವೈಯಕ್ತಿಕ ಏನೇ ಇದ್ರು ಅವರ ಒಂದು ಪ್ರತಿಭೆಯನ್ನ, ಅವರ ಒಂದು ನಟನೆಯನ್ನ ಪ್ರತಿಯೊಬ್ಬರು ಕಲಾಭಿಮಾನಿಗಳು ಗೌರವಿಸ್ಬೇಕಂತ ಹೇಳ್ತಾ, ಸೊ ಅವ್ರದ್ದು ಬಗ್ಗೆ ನನ್ನ ಪದಗಳಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.